ಭಾರತಿ ಕಲಾ ಆರ್ಟ್ಸ್ ಪೂಪಾಡಿಕಲ್ಲು ಇದರ ಯಕ್ಷಗಾನ ತಾಳಮದ್ದಳೆ ಸಪ್ತಾಹ ಉದ್ಘಾಟನೆ ಭಾನುವಾರ ನಡೆದಿದೆ. ಕಾರ್ಯಕ್ರಮದ ಪ್ರಾರಂಭದಲ್ಲಿ ಭಾರತಿ ಕಲಾ ಆರ್ಟ್ಸ್ನ ಅಶ್ವತ್ಥ ಮಂಜನಾಡಿ ಸ್ವಾಗತಿಸಿದರು.
ತೋಡಕುಕ್ಕಿನ ದೈವಗಳ ಪಾದಪದ್ಮಗಳಿಗೆ ವಂದಿಸುತ್ತಾ, ತಾಯಿ ಉಳ್ಳಾಳ್ತಿಗೂ ಶಿರಬಾಗಿ ನಮಿಸ್ತಾ, ಈ ಕ್ಷೇತ್ರದ ಆರಾಧ್ಯ ದೇವರಾದಂತಹ ಶ್ರೀ ನಾಗರಕ್ತೇಶ್ವರಿ ಹಾಗೆ ಕೊರಗಜ್ಜಸ್ವಾಮಿ ನಾಗಸ್ವಾಮಿಗೆ ಮತ್ತೊಮ್ಮೆ ಶಿರಬಾಗಿ ವಂದಿಸ್ತಾ, ಭಾರತಿ ಕಲಾ ಆರ್ಟ್ಸ್ ಹೂವು ಹಾಕುವ ಕಲ್ಲು ಇವರ ಸಂಯೋಜನೆಯಲ್ಲಿ ಯಕ್ಷಗಾನ ತಾಳಮದ್ದಳೆ ಹಾಗೂ ಯಕ್ಷಗಾನ ಪ್ರದರ್ಶನವು ಎರಡು ಸಾವಿರದ ಇಪ್ಪತ್ತ ನಾಲ್ಕು ಈ ಕಾರ್ಯಕ್ರಮನ ನಾವು ಆಯೋಜಿಸಿದ್ದು, ಕಳೆದ ಮೂವತ್ತು ಐದು ಐದು ವರ್ಷಗಳಿಂದ ಯಕ್ಷಗಾನದ ಪ್ರಸಾದನದಲ್ಲಿ ಬೇಕಾದ ವ್ಯವಸ್ಥೆಗಳನ್ನು ಮಾಡುತ್ತಾ ಹಾಗೆ ಯಕ್ಷಗಾನವನ್ನು ಸಂಘಟನೆಯನ್ನು ಮಾಡಿದಂತಹ ರಾಘವದಾಸ್ ಹೂವಾಕೋಕಲ್ಲು ಇವರ ಸಾರಥ್ಯದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಯಕ್ಷಗಾನ ತಾಳಮದ್ದಳೆ ಸಪ್ತಾಹದ ಆರಂಭದ ಉದ್ಘಾಟನೆಯ ದಿನ ಇಂದು. ಈ ಕಾರ್ಯಕ್ರಮದಲ್ಲಿ ಇಂದಿನ ಸಭಾ ಕಾರ್ಯಕ್ರಮದಲ್ಲಿ ಸಭಾ ಅಧ್ಯಕ್ಷತೆಯನ್ನು ವಹಿಸಿಕೊಂಡಂತಹ ಶ್ರೀ ರವೀಂದ್ರ ಶೆಟ್ಟಿ ಉಳಿದೊಟ್ಟು, ಜಿಲ್ಲಾ ಉಪಾಧ್ಯಕ್ಷರು ಭಾರತೀಯ ಜನತಾ ಪಕ್ಷ Mangalore, ಹಾಗೆ ಆರ್ಯಭಟ ಪ್ರಶಸ್ತಿ ವಿಜೇತರು, ವಿದ್ಯಾರತ್ನ ಆಂಗ್ಲ ಮಾಧ್ಯಮ ಶಾಲೆ ಇದರ ಅಧ್ಯಕ್ಷರು ಆದಂತಹ ಇವರು ನಮ್ಮೊಂದಿಗೆ ಇಂದಿನ ಕಾರ್ಯಕ್ರಮದಲ್ಲಿ ಅಧ್ಯಕ್ಷರಾಗಿದ್ದಾರೆ. ಇವರ ಅನುಪಸ್ಥಿತಿಯಲ್ಲಿ ನಾವು ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಅವರು ಇನ್ನೇನೋ ಕೆಲವೇ ಕ್ಷಣಗಳಲ್ಲಿ ನಮ್ಮನ್ನು ಸೇರುವುದಕ್ಕಿದ್ದಾರೆ. ಹಾಗೆ ಮುಖ್ಯ ಅತಿಥಿ ಅತಿಥಿಗಳಾಗಿ ಶ್ರೀ ಜಯರಾಮ್ ಶೆಟ್ಟಿ ಕಂಬಳಪದವು, ಉಪಾಧ್ಯಕ್ಷರು ಅಮ್ಮೆಂಬಳ ಸೇವಾ ಸಹಕಾರಿ ಸಂಘ ಮುಡಿಪು, ಇವರಿಗೂ ಭಾರತಿ ಕಲಾ ಆರ್ಟ್ಸ್ ಪೂಪಾಡಿಕಲ್ ಇದರ ವತಿಯಿಂದ ಹೃತ್ಪೂರ್ವಕ ಸ್ವಾಗತವನ್ನು ನಾನು ಬಯಸ್ತಾ ಇದ್ದೇನೆ.
ಸಂಸ್ಥೆಯ ಸ್ಥಾಪಕರಾದ ರಾಘವದಾಸು ಹೂವಾಕುಕಲ್ಲು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕಾರ್ಯಕ್ರಮವನ್ನು ಅಮ್ಮೆಂಬಳ ಸೇವಾ ಸಹಕಾರಿ ಸಂಘದ ಉಪಾಧ್ಯಕ್ಷರಾದ ಜಯರಾಮ್ ಶೆಟ್ಟಿ ಕಂಬಳಪದವು ಹಾಗೂ ಅತಿಥಿ ಗಣ್ಯರು ಉದ್ಘಾಟಿಸಿದರು. ಈ ಸಂದರ್ಭ ಮಾತನಾಡಿದ ಜಯರಾಮ್ ಶೆಟ್ಟಿ, ಹಿಂದಿನ ಕಾಲದಲ್ಲಿ ಟಿಕೆಟು ನೀಡಿ ಯಕ್ಷಗಾನ ನೋಡುವ ಕಾಲ ಇತ್ತು. ಈ ಪ್ರದೇಶ ಯಕ್ಷಗಾನದ ಬೆಳವಣಿಗೆಗೆ ಮಹತ್ತರ ಕೊಡುಗೆ ನೀಡಿದೆ. ಹತ್ತಿರದ ಕೈರಂಗಳ ಗೋಪಾಲಕೃಷ್ಣ ಯಕ್ಷಗಾನ ಸೇರಿದಂತೆ ಹಲವು ಹವ್ಯಾಸಿ ತಂಡಗಳು ಸೇವೆ ನೀಡಿದೆ. ಹತ್ತಡಿಯ ಚದರ ಚೌಕದಲ್ಲಿ ಭೂಲೋಕ, ಸ್ವರ್ಗಲೋಕ, ಪಾತಾಳಲೋಕದ ಪುರಾಣ ತೋರಿಸುವ ಈ ಕಲೆಯ ಪಾವಿತ್ರ್ಯತೆಯನ್ನು ಉಳಿಸುವ ಕಾರ್ಯ ಆಗಬೇಕು ಎಂದರು.
ಆ ಯಕ್ಷಗಾನನು ಕೇನೊಂದು ಪರಸ್ಪರ ಐನ ಆನಂದ ಮಲ್ತೊಂದು ಜನಕ್ಕಲು ಇತ್ತೇರು. ಇನಿ ಅಂಚೆ ಇಜ್ಜಿ, ಇನಿ ಜನಕ್ಕಲೆಗ್ ಓಲ್ತುಂಡ್ಲ ಪುರ್ಸೊತ್ತಿಜ್ಜಿ.
ಒಯ್ಕೆ ಭಾಗವಹಿಸಿರ್ಲ ಜನಕ್ಲೆ ಸಮಾವಕಾಶದ ಅಭಾವ ಉಂಡು. ದಯಪಂದಲ್ಲ ಇನಿ ಪೂರ ವ್ಯವಸ್ಥೆ ಉಂಡು. ಎಂಕುಲು ಎಲ್ಲಿ ಒಪ್ಪುನಾಗ ಮೂಲು ಗೋಪಾಲಕೃಷ್ಣ ಯಕ್ಷಗಾನ ಸಂಘ ಕೈರಂಗಳೊಡು ಇತ್ತಂಡು. ಅವು ಧರ್ಮಕ್ಕಿಡು ಅತ್ತಂಡ ದುಗುಜರಗಟ್ಟೆ ಶಾಲೆಡ್ ಆಟ ಅಂತೀನಿ. ಎಂಕುಲು ಕಂಬ್ಳಬಾದವದ್ದು ಅಡೆಮುಟ್ಟಲ್ಲ ನಡತೊಂದು ಪೋದು ಆ ಯಕ್ಷಗಾನ ಬಯಲಾಟವನ್ನು ತೋಂದಿತ್ತ. ಅಂಚನೆ ಮುಡಿಪುದ ಪರಿಸರೋಡು ಸುಮಾರು ಯಕ್ಷಗಾನ ಮೇಳಳು ಟಿಕೆಟ್ದ ಆಟವನ್ನು ಗೊಬ್ಬೊಂದಿತ್ತೇನೆ. ಅಪಗ ಐಕೆ ಅವು ಹೌಸ್ಫುಲ್ ಆವೊಂದಿತ್ತೇನೆ. ಅಂಚಿನ ಕಲಾಭಿಮಾನಿಲು ಮಸ್ತ್ ಜನ ಈ ಊರುಡು ಇತ್ತೇರು. ಮುಡಿಪುಡು ಮಸ್ತ್ ಟಿಕೆಟ್ದ ಆಟಲ ಅಂತ ಮಸ್ತ್ ಮೇಳಲು ಟೆಂಟ್ದ ಮೇಳಲು ಇನಿ ಮಾತಲ ಧರ್ಮಾರ್ಥವಾದ ಆಟನು ಗೊಬ್ಬನ ಮೇಳಲು ಇಲ್ಲ.
ಪೂಪಾಡಿಕಲ್ಲು ನಾಗದೇವತಾ ರಕ್ತೇಶ್ವರಿ ಸಾನ್ನಿಧ್ಯದ ಅಧ್ಯಕ್ಷರಾದ ರಾಜಗೋಪಾಲ ಭಟ್ ಮಾತನಾಡಿ, ಸುಮಾರು ಮೂವತ್ತು ವರ್ಷಗಳ ಕಲಾಸೇವೆ ನೀಡಿದ ಭಾರತಿ ಕಲಾ ಆರ್ಟ್ಸ್ನ ಸೇವಾ ಕೈಂಕರ್ಯಕ್ಕೆ ನಾವು ಪ್ರೋತ್ಸಾಹ ನೀಡಬೇಕು ಎಂದರು. ಬಾಳೆಪುಣಿ ಗ್ರಾಮ ಪಂಚಾಯತ್ ಸದಸ್ಯರಾದ ಶಶಿಧರ ಮಜಲು ಸಾಂದರ್ಭಿಕವಾಗಿ ಮಾತನಾಡಿದರು.
ನಮ್ಮ ಭಾರತಿ ಕಲಾ ಆರ್ಟ್ಸ್ ಅಂದರೆ ಇದು ಸಾಧಾರಣ ಯಾವ ಊರಿಗೂ ತಿಳಿಯುವಂಥದ್ದು ಒಂದು ಹೆಸರು ಪಡೆದಿದೆ. ಅಂದರೆ ಯಾವುದೇ ಕಾರ್ಯಕ್ರಮ ಆದರೂ ಯಾರಿದು ಮೇಕಪ್ ಡ್ರೆಸ್ ಅಂತ ಹೇಳಿದರೆ ಭಾರತ್ ಕಲಾ ಆರ್ಟ್ಸ್. ಇವರಿದು ಹತ್ತು ಮೂವತ್ತೈದು ವರ್ಷದಿಂದಲೂ ಇವರು ಬಹಳ ಬಹಳ ಕಡಿಮೆ ಇದರಲ್ಲಿ ಮೌಲ್ಯದಲ್ಲಿ ಮೇಕಪ್ ಆಗಲಿ ಮತ್ತು ಡ್ರೆಸ್ಸಿನ ಇದು ಆಗಲಿ ಯಾವುದನ್ನು ರಂಗಸ್ಥಳವಾಗಲಿ ಬಹಳ ಸಣ್ಣ ಮೌಲ್ಯದಲ್ಲಿ ಇವರು ಸೇವೆ ಸಲ್ಲಿಸ್ತಾ ಇದ್ದಾರೆ. ಇದರಿಂದಾಗಿ ನಮ್ಮ ಎಲ್ಲ ಆಸುಪಾಸಿನ ಜನರಿಗೂ ದೂರದ ಊರಿನವರಿಗೂ ನಮ್ಮ ಭಾರತ್ ಕಲಾ ಆರ್ಟ್ಸ್ ಅಂದರೆ ಬಹಳ ಹೆಸರು ಪಡೆದಿದೆ. ಅದಕ್ಕೆ ನಮ್ಮ ಭಾರತ್ ಕಲಾ ಆರ್ಟ್ಸಿನ ರಾಘವದಾಸ್ ಮತ್ತು ಮಗ ಬಾಲಸುಬ್ರಹ್ಮಣ್ಯಂ ಇವರ ಸಹಕಾರ ಬಹಳ ಉತ್ತಮ ರೀತಿಯಲ್ಲಿ ನಡೀತಿದೆ. ಅದೇ ರೀತಿ ನಮ್ಮ ಇವು ಈ ಊರಲ್ಲಿ ಈ ಒಂದು ವಾರದ ಯಕ್ಷಗಾನ ತಾಳಮದ್ದಲೆಯನ್ನು ಆರ ಪ್ರಾರಂಭಿಸಬೇಕು ಅಂತ ಅವರ ಬಹಳ ಇಚ್ಛೆಯನ್ನು ಆ ನಾಗದೇವತಾ ರಕ್ತೇಶ್ವರಿ ಅಮ್ಮ ಎಲ್ಲರೂ ಮೆಚ್ಚುವಂಥದ್ದು. ಅವರಿಗೆ ಮುಂದೆ ಯಾವುದೇ ಉದ್ಯೋಗದಲ್ಲಿ ಇದರಲ್ಲಿ ಯಾವುದೇ ಇದರಲ್ಲಿ ಕುಂದುಕೊರತೆ ಬಾರದೆ ಅವರನ್ನು ನಾಗದೇವತಾ ರಕ್ತೇಶ್ವರಿ ಅಮ್ಮ ಒಳ್ಳೆಯ ರೀತಿ ನಡೆಸಿಕೊಂಡು ಹೋಗಿ ಅವರಿಗೆ ಆಯುರಾರೋಗ್ಯ ಆಯುಷ್ಯು ಕರುಣಿಸಲಿ ಅಂತ ಹೇಳಿಕೊಂಡು.
ಉದ್ಯಮಿ ಸತೀಶ್ ಜೋಗಿ ಬದಿಯಾರು, ಕಾಸರಗೋಡು ಸರ್ಕಾರಿ ಪ್ರಾಥಮಿಕ ಶಾಲೆ ಚಿತ್ರದ ಕಲಾವಿದರಾದ ನಾಗರಾಜ ಪದಕಣ್ಣಾಯ ಮುಂತಾದವರು ಅತಿಥಿಗಳಾಗಿದ್ದರು. ವಿದ್ಯಾರತ್ನ ವಿದ್ಯಾಸಂಸ್ಥೆಯ ಅಧ್ಯಕ್ಷರಾದ ರವೀಂದ್ರ ಶೆಟ್ಟಿ ಉಳಿದೊಟ್ಟು ಅಧ್ಯಕ್ಷೀಯ ಮಾತುಗಳನ್ನಾಡಿದರು.
ಒಟ್ಟು ನಮ್ಮ ಪುರಾಣ ಪುಣ್ಯ ಕಥೆಗಳನ್ನು ಜನರಿಗೆ ತಿಳಿಸ್ತಕ್ಕಂಥ ಕೆಲಸ ಒಂದು ಇದ್ದರೆ ಅದು ಯಕ್ಷಗಾನದಲ್ಲಿ. ಇವತ್ತು ರಾಮಾಯಣ, ಮಹಾಭಾರತ, ಇವತ್ತು ದೇವಿ ಮಹಾತ್ಮೆಯನ್ನೇ ತಗೊಳ್ಳಿ. ಶ್ರೀ ದೇವಿ ಮಹಾತ್ಮೆ ಯಕ್ಷಗಾನ ಬಯಲಾಟ ನಾವು ಎಷ್ಟು ನೋಡಿದರೂ ಸಾಕಾಗುವುದಿಲ್ಲ. ನಣನತುಕ ನಣನತುಕ ಅಂತೇಳಿ ನಾವು ಪ್ರತಿ ಬಾರಿ ಯಕ್ಷಗಾನ ದೇವಿ ಮಾತೆ ಇದ್ದ ಯಕ್ಷಗಾನ ಉಂಟು ಅಂತಂದರೆ ನನಗೆ ಕೂಡ ಒಂದು ಬಹಳ, ನಾನು ಯಕ್ಷ ಕಲಾವಿದ ಅಲ್ಲ, ಆದರೆ ಬಹಳಷ್ಟು ಯಕ್ಷಗಾನದ ಅಭಿಮಾನಿ. ಅದರಲ್ಲೂ ಕೂಡ ಹಲವಾರು ಯಕ್ಷಗಾನ ಪಾತ್ರಧಾರಿಗಳ ಅಭಿಮಾನಿಯೂ ಕೂಡ. ಇವತ್ತು ಎಲ್ಲಿಯವರೆಗೆ ಅಂತ ಹೇಳಿದ್ರೆ ಕೆಲವರು ಪಾತ್ರಧಾರಿಗಳು ತಮ್ಮ ಯಕ್ಷಗಾನದ ಮೂಲಕ ತಮ್ಮ ಊರಿಗೆ ಹೆಸರು ತಂದು ಕೊಟ್ಟಂತ ಬಹಳಷ್ಟು ಜನ. ಇವತ್ತು ಗೇರುಕಟ್ಟೆ ಅಂತ ಹೇಳಿದ್ರೆ ಸಾಕು, ಹೆಸರು ಹೇಳ್ಬೇಕಂತಿಲ್ಲ. ಗೇರುಕಟ್ಟೆ ಅಂತ ಹೇಳಿದ್ರೆ ಆಯ್ತು, ಕುಕ್ಕುವಲ್ಲಿ ಅಂತ ಹೇಳಿದ್ರೆ ಆಯ್ತು, ಹೆಸರು ಹೇಳ್ಬೇಕು ಅಂತ ಇಲ್ಲ. ಅದೇ ರೀತಿ ಸಾಮಗರು ಇದ್ದಾರೆ, ಮಲ್ಪೆ ಅಂತ ಹೇಳಿದ್ರೆ ಆಯ್ತು, ಊರಿನ ಹೆಸರಿನಲ್ಲೇ ಮಿಜಾರು ಅಂತ ಹೇಳಿದ್ರೆ ಆಯ್ತು, ಹೆಸರು ತನ್ನಷ್ಟಕ್ಕೆ ತಾನೇ ಬರ್ತದೆ. ಭಾಗವತಿಗೆಯಲ್ಲಿ ಕೂಡ ಅದೇ ರೀತಿ. ಈ ರೀತಿಯಾಗಿ ಇವತ್ತು ಕಿನ್ಯ ಅಂತ ಹೇಳಿದ್ರೆ ಆಯ್ತು, ಈ ಭಾಗದಲ್ಲಿ ನಾವು ಕೃಷ್ಣಪನ್ನ ಅಂತ ಹೇಳ್ತೀವಿ. ಆ ರೀತಿ ತಲಪಾಡಿ ಒಂದು ಮನೆಯೇ ಯಕ್ಷಗಾನ ಇದೆ. ನಮ್ಮ ದೇವಿಪ್ರಸಾದ್ ತಲಪಾಡಿ, ರತ್ನಾಕರ ಆಳ್ವರು, ಸದಾಶಿವ ಆಳ್ವರು, ಆ ಅಂದ್ರೆ ಆ ಯಕ್ಷಗಾನದ ಅವರ ಅರ್ಥಗಾರಿಕೆಯಲ್ಲಿ ಅವರ ಇವತ್ತು ಕೃಷ್ಣಪ್ಪನ ಕಿನ್ಯ ಬಹಳಷ್ಟು ನಮ್ಮ ಶಾಲೆಗೆ ಕೂಡ ಯಕ್ಷಗಾನ ಕಲಿಸಲಿಕ್ಕೆ ಬರ್ತಿರುವವರು. ಅದಕ್ಕೆ ಕೂಡ ವೇಷಭೂಷಣ ಕೊಡುವಂಥದ್ದು ಇದೇ ಭಾರತಿ ಕಲಾ ಆರ್ಟ್ಸ್.
ಸುಬ್ರಹ್ಮಣ್ಯ ವಂದನಾರ್ಪಣೆಗೈದರು. ಚಂದ್ರಹಾಸ ಕಣಂತೂರು ನಿರೂಪಿಸಿದರು. ಬಳಿಕ ಯಕ್ಷಬಳಗ ಹೊಸಂಗಡಿ ಇದರ ಕಲಾವಿದರಿಂದ ತಾಳಮದ್ದಳೆ ಭೃಗು ಶಾಪ ಎಲ್ಲರ ಗಮನ ಸೆಳೆಯಿತು.
ಕಡೆ ಬರುವುದಕ್ಕೆ ಅವಕಾಶವಿಲ್ಲ ಅಂತ ಹೇಳಿದ್ರು ಬಂದಿದ್ದಿ ಅಂತ ಆದ್ರೆ ಉದ್ದಟತನ ಆಗುವುದಿಲ್ವೇನೋ?
ಆ ಕ್ಷಮಿಸಬೇಕು ತಾಯಿ.
ಯಾಕೆ, ಹೇಗೆ?
ನೀನು ಆಡಿದಂಥ ನುಡಿಯನ್ನು ನಾನು ಅವಲೋಕಿಸಿದರೆ, ವಿದ್ಯಾಭ್ಯಾಸವನ್ನು ಮಾಡುವುದಕ್ಕೆ ಯಾವನೋ ಒಬ್ಬ ಬಾಲಕ ಬರುತ್ತಾನೆ ಅಂತ ಆದರೆ ಸಂಸ್ಕಾರಗಳನ್ನೇ ಹೊಂದಿಕೊಳ್ಳದೆ ಇರುವಂಥ ಬಾಲಕನಿಗೆ ಸುಸಂಸ್ಕೃತಿಯನ್ನು ಕೊಡುವುದಕ್ಕೆ ನಿಮ್ಮದು.
ಹ್ಮ್ ಹ್ಮ್ ಹೌದು.
ಆದರೆ ಸಾಕಷ್ಟು ಸಂಸ್ಕಾರ ರೂಢವಾದಂಥ, ಸಂಸ್ಕಾರ ಎನ್ನುವಲ್ಲಿ ಕೆಟ್ಟ ಭಾವನೆಯೂ ಇದೆ.
ಹ ಹೌದು.
ರೂಢವಾದಂಥ ವ್ಯಕ್ತಿಗೆ ಮತ್ತೆ ಮರು ಸಂಸ್ಕಾರವನ್ನು ಕೊಡುವುದಕ್ಕೆ ಹೊರಡ್ತೀರಿ ಅಂತ ನೀವು ಯೋಚನೆ ಮಾಡಿದರೆ ತಾಯಿ ಶಕ್ಯವ ಅಂತ ಒಂದು. ಯಾಕೆ ಅಂತಂದರೆ ಸುಂದರವಾದಂಥ ವಿಗ್ರಹವನ್ನು ಕೆತ್ತುವಲ್ಲಿ ಶಿಲ್ಪಿ ಶಿಲೆಯನ್ನು ಶೋಧಿಸುತ್ತಾನೆ, ಸಿಕ್ಕ ಶಿಲೆಯಿಂದ ಕೆತ್ತುವುದಕ್ಕೆ ಬರುವುದಿಲ್ಲ.
ಹ ಸರಿ. ಓಹೋ.
ಯಾವುದೋ ಸಿಕ್ಕ ಶಿಲೆಯಿಂದ ಕೆತ್ತುವುದಕ್ಕೆ ಹೊರಡ್ತಾನೆ ಅಂತಾದರೆ ಆ ಶಿಲೆಯು ಅದಕ್ಕೆ ರೂಢವಾಗುತ್ತದೆ ಅಂತ ಬರುವುದಿಲ್ಲ. ಅರ್ಧ ಕಾರ್ಯ ಕೆಲಸಗಳು ಮುಗಿಯುವಂಥ ಹೊತ್ತಿಗೆ ಅದು ಒಡೆದು ಹೋಗುವುದು, ಅದಕ್ಕೆ ಒದಗದೇ ಇರುವಂಥ ಸಾಧ್ಯತೆಗಳು ಇರ್ತದೆ.
ಹ್ಮ್.